ಒಳ್ಳೆ ಗಾಳಿ, ಅದೇ ಕೂಡ ಒಂದು ಸಾಯಂಕಾಲದ ಸಮಯ, ನಾಲ್ಕು ಗಂಟೆ ಆಯಿತು. ನಾಲ್ಕು ಗಂಟೆ ಆಗುವಾಗ ಕೆಳಗಡೆ ತನಕ ಇಲ್ಲಿ ಈ ಥರ ನೋಡಿ ಎಷ್ಟು ಚೆನ್ನಾಗಿ ಅದನ್ನು ಸುಳಿದು ಕಟ್ ಮಾಡಿ ನೋಡಿ. ಹಳೆ ಮನೆಯಲ್ಲಿ ಕೂತ್ಕೊಂಡು ಆಲ್ಬಮ್ ನೋಡ್ತಾ ಇದ್ದಾರೆ ನೋಡಿ. ಗುಜ್ಜೆ ಕಾಳಿಗೆ ನೋಡಿ, ಇದು ವೇಸ್ಟ್, ಅಷ್ಟು ಚೆನ್ನಾಗಿ ಆಗೋದಿಲ್ಲ. ಮೇಲೆ ಕೂಡ ಇದೆ, ಫುಲ್ಲಾಗಿದೆ ನೋಡಿ. ಹಾಯ್ Vitha family ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಿಮಗೆ ಇವಾಗ ಹಿಂದ್ಕಡೆ ಎಲ್ಲ ನೋಡುವಾಗಲೇ ಗೊತ್ತಾಗ್ಬೋದು ನಾನು ಎಲ್ಲಿದ್ದೇನೆ ಅಂತೇಳಿ. ಗೊತ್ತಾಯ್ತಾ ನಿಮಗೆ? ಮನ್ವಿತಾ ಮತ್ತು ನಾನು ಇವತ್ತು ಅಮ್ಮನ ಮನೆಗೆ ಬಂದಿದ್ದೇವೆ. ಮನ್ವಿತಾಳದ್ದು ಎಕ್ಸಾಮ್ ಮುಗೀತು, ಹಾಗೆ ಇವತ್ತು ಅಮ್ಮನ ಮನೆಗೆ ಬಂದಿದ್ದೇವೆ. ಹಾಗೆ ಒಮ್ಮೆ ತೋಟ ಎಲ್ಲ ಸುತ್ತಾಡಿಕೊಂಡು ಬರೋಣ ಅಂತೇಳಿ ನಾವೆಲ್ಲರೂ ಹೊರಟಿದ್ದೇವೆ. ಇಲ್ಲೊಂದು ಹಲಸಿನ ಮರದಲ್ಲಿ ಗುಜ್ಜೆ ಕಳ್ಳಿಗೆ ಆಗಿದೆ. ಹಾಯ್ ಹಾಯ್, ಎಲ್ಲಿಗೆ ಹೊರಟದ್ದು ನೀವು? ಎಲ್ಲಿಗೆ ಹೊರಟದ್ದು?
ಸುತ್ತಾಡುದು.
ಸುತ್ತಾಡುದಾ? ಹೋಗುವ. ದಾರಿ ಗೊತ್ತುಂಟಾ ತೋಟದಲ್ಲಿ?
ಇಲ್ಲ
ಗೊತ್ತುಂಟಾ?
ಇಲ್ಲ,
ಇಲ್ಲ. ಅವಳನ್ನು ಯಾಕೆ ಎತ್ಕೊಂಡದ್ದು?
ಅವಳಿಗೆ ನಡಿಲಿಕ್ಕೆ ಬರುವುದಿಲ್ಲ.
ಚಪ್ಪಲ್ ಹಾಕ್ಲಿಲ್ವಾ?
ಹಂಗ ಕಂಟೆನಾ?
ಇಲ್ಲೊಂದು ನೋಡಿ, ಕರಿಬೇವಿದ್ದು ಮರ ನೋಡಿ. ಇದರದ್ದು ಎಲೆ ಸ್ವಲ್ಪ ದೊಡ್ಡದು, ಅದೇ ರೀತಿ ಅಷ್ಟು ಪರಿಮಳ ಇಲ್ಲ. ಮನೆ ಹತ್ತಿರ ಇರೋದು ಎಲೆ ಎಲ್ಲ ಸಣ್ಣದು, ತುಂಬಾ ಪರಿಮಳ ನೋಡಿ. ಮರ ಎಲ್ಲ ತುಂಬ ದೊಡ್ಡದಾಗಿದೆ. ನಮಗೆ ಚಟ್ನಿ ಎಲ್ಲ ಮಾಡಲಿಕ್ಕೆ ಯೂಸ್ ಮಾಡ್ಬೋದು. ಇಷ್ಟು ದೊಡ್ಡದಿದೆ ನೋಡಿ, ಒಂದೊಂದು ಎಲೆ ಕೂಡ ದೊಡ್ಡದು ನೋಡಿ. ನಮ್ಮದು ದೊಡ್ಡ ಹುಣಸೆ ಮರ. ಮೊದಲೆಲ್ಲ ತುಂಬಾ ಹುಣಸೆ ಆಗ್ತಿತ್ತು ದೊಡ್ಡ ದೊಡ್ಡದು, ಇವಾಗ ಕಡಿಮೆ. ಆದರೂ ಅಷ್ಟು ಚೆನ್ನಾಗಿಲ್ಲ ನೋಡಿ, ಈ ಥರ ಆಗ್ತದೆ. ಹಾಗೆ ಇವಾಗ ಕೆಲವೆಲ್ಲ ಬೀಳ್ತಾ ಉಂಟು, ಸ್ವಲ್ಪ ತೆಗೆದ್ರಂತೆ. ಹಾಗೆ ಇವಾಗ ಉಳ್ದದೆಲ್ಲ ಬೀಳ್ತಾ ಇದೆ, ಅದನ್ನು ನಾವು ಹೆಕ್ಕುದು ಇವಾಗ. ಅದೇ ಮಕ್ಕಳು ನೋಡಿ ಹುಣಸೆ ಹಣ್ಣು ಹೆಕ್ಕುದು. ಹುಣಸೆ ಹಣ್ಣು
ಹಾ ನೋಡಿ, ಇಲ್ಲಿ ತುಂಬಾ ಹುಣಸೆ ಹಣ್ಣು ಸಿಕ್ಕಿದೆ.
ನೋಡಿ ಎಷ್ಟು ಸಿಕ್ಕಿತ್ತು ಇವತ್ತು. ಮಕ್ಕಳೆಲ್ಲ ಹೆಕ್ಕಿ ಕೊಟ್ಟರು ಅಲ್ವಾ?
ಎಸ್.
ಇಷ್ಟು ನೋಡಿ.
ಹಳೆ ಮನೆಯಲ್ಲಿ ಕೂತ್ಕೊಂಡು ಆಲ್ಬಮ್ ನೋಡ್ತಾ ಇದ್ದಾರೆ.
ಅಂಕು ಎಂತುನು
ಏನಕ್ಕೇನಾಗ
ಯಾರದ್ದು ಫೋಟೋ?
ಅಲ್ಲೇ ಮಂಚಕ್ಕ ಕನ್ನಡ.
ಸ್ವಲ್ಪ ಕೆಳಗಡೆ ತನಕ ಹೋಗಿ ಹುಣಸೆ ಮರದ ಹತ್ತಿರ ಹೋಗಿ ಸ್ವಲ್ಪ ಹುಣಸೆ ಹಣ್ಣನ್ನು ಹೆಕ್ಕಿ ತಂದೆವು. ಸ್ವಲ್ಪ ಸಿಕ್ಕಿತ್ತು. ನಾಳೆ ಅದನ್ನು ಮತ್ತೆ ಕ್ಲೀನ್ ಮಾಡಬೇಕು ನನಗೆ, ಇವತ್ತು ಬೇಡ ಅಂತಾಯಿತು. ಹಾಗೆ ಇವಾಗ ತೋಟಕ್ಕೆ ಹೋಗೋಣ. ತೋಟಕ್ಕೆ ನೀರು ಹಾಕಿದ್ದಾರೆ, ಸ್ಪ್ರಿಂಕ್ಲರ್ ನೀರು ರಟ್ಟುತ್ತಾ ಇದೆ ನೋಡಿ. ಸ್ಪ್ರಿಂಕ್ಲರ್ ನೀರು ರಟ್ತಾ ಇದೆ. ತುಂಬಾ ತಂಪಾಗಿದೆ ತೋಟದಲ್ಲಿ, ಗಾಳಿ ಬೀಸ್ತಾ ಇದೆ, ಖುಷಿ ಆಗ್ತದೆ ತೋಟದಲ್ಲಿ ಈ ಥರ ನಡ್ಕೊಂಡು ಹೋಗಲಿಕ್ಕೆ. ಇಲ್ಲಿ ಅಮ್ಮನ ಮನೆಯಲ್ಲಿ ಅಂದರೆ ತುಂಬ ದೊಡ್ಡ ತೋಟ, ಉದ್ದಕ್ಕೆ ನಡ್ಕೊಂಡು ಹೋಗ್ಲಿಕ್ಕೆ ಆಗ್ತದೆ. ನಮ್ಮ ಮನೆಯಲ್ಲಿ ಸಣ್ಣ ತೋಟ ಅಲ್ವಾ, ಒಂದು ರೌಂಡ್ ಮಾತ್ರ, ಅಷ್ಟೇನಿಲ್ಲ. ಲಾಸ್ಟ್ ತನಕ ಕಾಣಿಸ್ತಿರ್ಬೋದು. ಹೀಗೆ ನೋಡಿದರೆ ಒಂದು ರೌಂಡ್ ನಿಮಗೆ ತೋರಿಸ್ತೇನೆ ನೋಡಿ. ಆ ಕಡೆ ಎಲ್ಲ ಬಾಳೆ ಗಿಡಗಳು ಜಾಸ್ತಿ ಇವೆ, ಹಾಗಾಗಿ ಅಡಿಕೆ ಮರಗಳು ಕಾಣೋದಿಲ್ಲ. ಯಾವ ಥರ ಗಾಳಿ ಬೀಸ್ತಾ ಇದೆ ನೋಡಿ. ಈ ಸಲ ನಾವು ಬಂದಾಗ ಜಮನೇರಳೆ ಇಲ್ಲ. ಇವಾಗ ಮತ್ತೆ ಹೂ ಬಿಟ್ಟಿದಷ್ಟೇ, ಒಮ್ಮೆ ಆಗಿ ಮುಗೀತು ಕಾಣಬೇಕು. ಇವಾಗ ಮತ್ತೆ ಹೂವಾಗಿದೆ. ಇನ್ನು ನೋಡಬೇಕು, ಎರಡು ತಿಂಗಳು ಬಿಟ್ಟು ಬರುವಾಗ ಇರ್ಬೋದು ಅಥವಾ ಮುಗ್ದಿರಲೂಬಹುದು. ಇವಾಗ ನೋಡಿ ಸಣ್ಣ ಸಣ್ಣ ಹೂ ಬಿಡ್ತಾ ಇದೆ ಎಲ್ಲ, ಇವಾಗ ಸಣ್ಣ ಸಣ್ಣದಾಗಿದೆ. ಕಳೆ ಸರಿ ಮಾತ್ರ ನನಗೆ ತುಂಬ ಸಿಕ್ಕಿತ್ತು, ತುಂಬಾ ಆಗಿತ್ತು. ಈ ಸಲ ಏನಿಲ್ಲ, ನಾಲ್ಕೈದು ಮರ ಇದೆ, ಯಾವ ಮರದಲ್ಲಿ ಕೂಡ ಜಮನೇರಳೆ ಕಾಣಿಸ್ತಿಲ್ಲ. ಇದ್ದರೆ ತೆಗಿಬೋದು ಅಂತ ಅಂದ್ಕೊಂಡಿದ್ದೆ, ಜ್ಯೂಸ್ ಮಾಡ್ಬೋದು ಅಂತೇಳಿ. ಎಷ್ಟು ಚೆನ್ನಾಗಿ ಗಾಳಿ ಬೀಸ್ತಾ ಇದೆ, ಖುಷಿ ಆಗ್ತದೆ ತೋಟದಲ್ಲಿ, ಒಳ್ಳೆ ಗಾಳಿ. ಅದೇ ಕೂಡ ಒಂದು ಸಾಯಂಕಾಲದ ಸಮಯ, ನಾಲ್ಕು ಗಂಟೆ ಆಯಿತು. ನಾಲ್ಕು ಗಂಟೆ ಆಗುವಾಗ ಕೆಳಗಡೆ ತನಕ ಹೋಗಿ ವಾಪಸ್ ಬಂದೆವು. ಮಕ್ಕಳು ಇಲ್ಲಿ ಹಳೆ ಮನೆಯಲ್ಲಿದ್ದಾರೆ, ನಾನು ಸುಮ್ಮನೆ ಒಂದು ತೋಟದಲ್ಲಿ ರೌಂಡ್ ಹಾಕೋಣ ಅಂತೇಳಿ ಹೋಗ್ತಾ ಇದ್ದೇನೆ. ಇಲ್ಲಾದರೂ ಜಮ್ಮನೇರಳೆ ಇದೆಯಾ ಬೇರೆ ಮರದಲ್ಲಿ ಅಂತೇಳಿ ಹುಡ್ಕೊಂಡು ಹೋಗುದು. ಇಲ್ಲ, ಈ ಸಲ ಇಲ್ಲವೇ ಇಲ್ಲ, ಒಂದು ಕೂಡ ಇಲ್ಲ. ತಿನ್ ತಿನ್ನುವ ಅಂದರೂ ಕೂಡ ಒಂದು ಕೂಡ ಇಲ್ಲ. ನೋಡುದು ಆಗಿದ ಅಂತೇಳಿ.
ಈ ಮರದಲ್ಲಿ ಫುಲ್ಲಾಗಿತ್ತು, ನಾನು ನಿಮಗೆ ತೋರಿಸಿದ್ದೆ, ವಿಡಿಯೋ ಕೂಡ ಮಾಡಿದ್ದೆ. ಸಲ ಏನಿಲ್ಲ. ಅದೇ ರೀತಿ ಹಂದಿ ನೋಡಿ ಬಂದು ತೆಂಗಿನಕಾಯಿಯನ್ನು ಹೇಗೆ ಸುಳಿದು ತಿಂದಿದೆ ಅಂತೇಳಿ ನೋಡಿ. ತುಂಬಾ ಹಂದಿಗಳು ಬರ್ತವೆ ಇಲ್ಲಿ. ಈ ಥರ ನೋಡಿ ಎಷ್ಟು ಚೆನ್ನಾಗಿ ಅದನ್ನು ಸುಳಿದು ಕಟ್ ಮಾಡಿ ನೋಡಿ. ತುಂಬಾ ತೆಂಗಿನಕಾಯಿ ಬಿದ್ದ ಕೂಡಲೇ ಅದು ರಾತ್ರಿ ಬಂದು ಈ ಥರ ಮಾಡಿ ತಿಂತದೆ ನೋಡಿ. ಎಲ್ಲ ಹುಡಿ ಹುಡಿ ಮಾಡಿದೆ, ಮಿಷಿನಲ್ಲಿ ಹಾಕಿದಾಗೆ ಮಾಡಿದೆ. ಇನ್ನು ಮಾವಿನ ಮರದ ಹತ್ರ ಹೋಗ್ತಾ ಇದ್ದೇನೆ, ಮಾವಿನಕಾಯಿ ಆಗಿದೆ ಅಂತೇಳಿ ನೋಡಲಿಕ್ಕೆ. ಅಮ್ಮನ ಮನೆಗೆ ಬಂದರೆ ಅದೇ ಒಂದು ಖುಷಿ ಅಲ್ವಾ, ಏನೆಲ್ಲ ಆಗಿದೆ, ಎಲ್ಲಿ ಏನಿದೆ ಅಂತೇಳಿ ನೋಡೋದು ಒಂದು ಖುಷಿ. ಮೊದಲೆಲ್ಲ ನಾವೆಲ್ಲ ಓಡಾಡಿದ ಜಾಗ ಅಲ್ವಾ, ಹಾಗಾಗಿ ಅದೊಂದು ನೋಡೋಣ ಅಂತೇಳಿ ಒಂದು ಖುಷಿಯಾಗೋದು. ಈ ಸಲ ಮಾವಿನ ಮರದಲ್ಲಿ ಹೂವೇ ಬಿಡಲಿಲ್ಲ. ಕಳೆದ ಸಾರಿ ತುಂಬಾ ಮಾವಿನಕಾಯಿ ಆಗಿತ್ತು. ಮನೆ ಗೃಹ ಪ್ರವೇಶದ ಟೈಮಲ್ಲಿ ಜಾನ್ ಅವರು ಬಂದೆಲ್ಲ ಕೊಯ್ದು ನಾವೆಲ್ಲ ಹಣ್ಣು ಮಾಡಿದ್ದೆವು. ಈ ಸಲ ನೋಡಿ ಹೂವೇ ಬಿಡಲಿಲ್ಲ. ಕೆಳಗಡೆ ಒಂದು ರೌಂಡ್ ಹಾಕಿ ಆಯಿತು, ಇನ್ನು ಮೇಲ್ಗಡೆ ರೌಂಡ್ ಹಾಕಲಿಕ್ಕೆ ಉಂಟು, ಅದು ನಾಳೆ ಹಾಕೋದು. ನಾಳೆ ಮತ್ತೆ ಸಾಯಂಕಾಲ ತನಕ ಇರ್ತೇವೆ, ಹಾಗೆ ನಾಳೆ ನೋಡೋದು ಆ ಸೈಡಲ್ಲಿ. ಈ ಸೈಡ್ ಕೆಳಗಿನ ಸೈಡ್ ಒಮ್ಮೆ ರೌಂಡ್ ಹಾಕಿ ಆಯಿತು. ಒಬ್ಬಳಿಗೆ ಹೋಗಲಿಕ್ಕೂ ಬೋರ್ ಆಗ್ತದೆ, ಮಕ್ಕಳಲ್ಲಿ ಕೂತ್ಕೊಂಡಿದ್ದಾರೆ, ನಾಳೆ ನೋಡುವ. ತೋಟದಲ್ಲಿ ಕೂಡ ಹಾಗೆ ಕ್ಲಾರಿಟಿ ಕೂಡ ತುಂಬಾ ಚೆನ್ನಾಗಿ ಬರ್ತದೆ ನೋಡಿ. ನಾನು ಟ್ರೈಫಾಡ್ ತರಲಿಲ್ಲ, ಮನೆಯಲ್ಲಿಟ್ಟು ಬಂದೆ, ಕೈಯಲ್ಲಿ ಹಿಡೀಲಿಕ್ಕೂ ಬಚ್ತದೆ. ಉದಾಸೀನ ಆಯಿತು ಉದಾಸೀನ ಆಯಿತು ಟ್ರೈಫಾಡ್ ಹಿಡ್ಕೊಂಡು ಬರಲಿಕ್ಕೆ, ಮನೆಯಲ್ಲೇ ಬಿಟ್ಟು ಬಂದಿದ್ದೇನೆ. ಇವಾಗ ಆಗ್ತದೆ, ತರ್ಬೋದಿತ್ತು ಅಂತೇಳಿ. ಹಾಗೆ ಇನ್ನು ಮನೆಗೆ ಹೋಗೋದು. ಮಕ್ಕಳು ಫೋಟೋ ನೋಡ್ತಾ ಇದ್ದಾರೆ. ಆಲ್ಬಮ್ ಎಲ್ಲ ಹಳೆ ಮನೆಯಲ್ಲೇ ಇತ್ತು, ಮದುವೆದ ಆಲ್ಬಮ್ ಎಲ್ಲರದ್ದು. ಅದನ್ನಿವಾಗ ಕೊಂಡೋಗಿ ಮೇಲ್ಗಡೆ ಇರಬೇಕು, ಹೊಸ ಮನೆಯಲ್ಲಿ ಇಡಬೇಕು. ಇದು ಕರಿಬೇವು ಒಂಥರ ಬೇರೆ ಸಣ್ಣ ಎಲೆ, ಇದು ತುಂಬಾ ಪರಿಮಳ. ಆವಾಗ ತೋರಿಸಿದ ದೊಡ್ಡ ಎಲೆ ಅಷ್ಟು ಪರಿಮಳ ಇಲ್ಲ. ಇದು ಗಮ್ಲೆಸ್ ಹಲಸಿನ ಹಣ್ಣು ಕಾಯಿ. ಫಸ್ಟ್ ಫಸ್ಟಿಗೆ ಇದರಲ್ಲಿ ಆದದ್ದು ಗಮ್ಲೆಸ್ ಆಗಿ ತುಂಬಾ ಚೆನ್ನಾಗಿ ಆಗ್ತಿತ್ತು. ಆಮೇಲೆ ಯಾರ ಕಣ್ಣು ಬಿತ್ತು ಗೊತ್ತಿಲ್ಲ, ಎರಡು ಮೂರು ವರ್ಷದ ನಂತರ ಎಲ್ಲ ಕೊಳಿಲಿಕ್ಕೆ ಸ್ಟಾರ್ಟ್ ಆಯಿತು. ಇವಾಗಲೂ ಅಷ್ಟೇ, ಹಣ್ಣಾಗುವ ಮೊದಲೇ ಕೊಳೀತದೆ. ಒಂದೆರಡು ಮೂರು ವರ್ಷ ತುಂಬಾ ಚೆನ್ನಾಗಿತ್ತು. ಅದೇ ರೀತಿ ತುಂಬ ಸಿಹಿ ಕೂಡ, ಕಟ್ ಮಾಡಿ ಇಟ್ಟರೆ ಬೇಗನೆ ಖಾಲಿ ಆಗ್ತಿತ್ತು. ಇವಾಗ ಯಾರಿಗೂ ಬೇಡ, ಅಂದರೆ ಹಣ್ಣಾಗುವ ಮೊದಲೇ ಕೊಳೀತದೆ. ಯಾರದೋ ದೃಷ್ಟಿ ಬಿದ್ದಿದೆ ಅದಕ್ಕೆ, ಹಾಗಾಗಿ ಹಾಗೆ ಆಗಿದೆ. ಇವಾಗ ಬಂದು ಹಳೆ ಮನೆಯಲ್ಲಿ ಕೂತೆ ನೋಡಿ, ನಮ್ಮ ಹಳೆ ಮನೆ ಹೇಗಾಗಿದೆ ಅಂತೇಳಿ.
ಅದು ಮಂಗೆ
ಬೆಕ್ಕು ಪ್ರಿಯ, ಪ್ರಾಣಿ ಪ್ರಿಯ.
ಉದಾಹರಣೆ.
ಅಪ್ಪುಡ್ ಪಾಪ್ ಕರ್ಕೈತೆ ದೌಂಚಾರತ್ತ ಸೊಡ್ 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 ಬೊಕ್ರಿಟ ಬೊಕ್ರಿಟ
ಬೆಕ್ಕನ್ನು ಹೆದರಿಸಿ ಬಿಡ್ತಾರೆ.
Active Meena super Seena lazy boys active girl Meena super Seena lazy boys active girl ಮಗಿಸಲಿ ಮಗ ಸೆಟ್.
ಇಲ್ಲಿ ಆದಿತ್ಯವಾರ ಬೆಳಿಗ್ಗೆ ನಾವೆಲ್ಲರೂ ಪೂಜೆಗೆ ಹೋಗ್ತಾ ಇದ್ದೇವೆ. ಹಾಗೆ ಬೆಳಿಗ್ಗೆ ಎಂಟು ಗಂಟೆಗೆ ಪೂಜೆ ಇತ್ತು, ಬೇಗನೆ ಹೊರಟು ಹೋಗ್ತಾ ಇದ್ದೇವೆ. ನಾವು ಪೂಜೆಗೆ ಹೋಗಿ ಬಂದೆವು. ನೋಡಿ ಎಲ್ಲರೂ ಬರ್ತಾ ಇದ್ದಾರೆ. ಆಯ್ತಾ ಪೂಜೆ? ಏ ಹುಡುಗಿ, ಏ ಹುಡುಗಿ, ಇಲ್ಲಿ ನೋಡ.
ಗಾಳ ಪಾವನ ಮೊಬೈಲ್ಗೆ ಆ ವೀಣಾ ದುಃಖ.
ನೋಡಿ ಇಲ್ಲಿ ಕ್ರಿಸ್ಪಿ ದೋಸೆ ಮಾಡ್ತಾ ಇದ್ದೇನೆ.
ನೋಡಿ, ಅಮ್ಮ ಇಲ್ಲಿ ದೋಸೆ ಮಾಡ್ತಾ ಇದ್ದಾರೆ ಈಗ. ವಾ, ಕ್ರಿಸ್ಪಿ ಕ್ರಿಸ್ಪಿ.
ನೋಡಿ ಮಕ್ಕಳಿಗೆ ಕ್ರಿಸ್ಪಿ ದೋಸೆ ಬೇಕಂತೆ, ಹಾಗಾಗಿ ನಾನು ಸ್ವಲ್ಪ ಕ್ರಿಸ್ಪಿಯಾಗಿ ಮಾಡ್ತಾ ಇದ್ದೇನೆ.
ಆ ಪ್ಲೇಟಿಗೆ ಹಾಕಿ ಡೈರೆಕ್ಟ್.
ಅದಕ್ಕ
ಹಾಂ, thank you.
ಹಾ ತುಂಬ ಚೆನ್ನಾಗಿದೆ. ನಾನು ಮಾಡಬೇಕಾ?
ಎಸ್.
ಇದು ಹತ್ತು ಗಂಟೆ ಟೀಗೆ ನಾನು ಮಾಡ್ತಿರೋದು. ಪೂಜೆಯಿಂದ ಬಂದ ಮೇಲೆ ಇಲ್ಲಿ ಟೀ ಮಾಡಿ ಕುಡಿಲಿಕ್ಕೆ ಅಂತೇಳಿ ಇಲ್ಲಿ ದೋಸೆ ಮಾಡ್ತಾ ಇದ್ದೇನೆ. ಮಕ್ಕಳಿಗೆ ಕ್ರಿಸ್ಪಿ ಬೇಕಂತೆ, ಬೇಡ ಅಂತ ಹೇಳಿದರು. ಇವಾಗ ಕ್ರಿಸ್ಪಿ ಮಾಡಿದ ಮೇಲೆ ಅವರಿಗೆ ಅದರಲ್ಲಿ ಟೇಸ್ಟ್ ಬಂತು. ದಪ್ಪ ದೋಸೆ ಆದರೆ ಬೇಡ,
ಹೌದು, ಮೀನು ಸಾರು ಜೊತೆಗೆ ಮೀನು ಸಾರು ಜೊತೆಗೆ ಸೂಪರ್ ಆಗ್ತದೆ.
ಸೂಪರ್ ಆಗ್ತದಲ್ವಾ? ಯಾವಾಗಲೂ ನಮ್ಮ ಮನೆಯಲ್ಲಿ ನಮ್ಮ ಕಿಚನಲ್ಲಿದ್ದು ದೋಸೆ ಮಾಡೋದನ್ನು ನೋಡಿದ್ರಲ್ವಾ? ಇವಾಗ ನಮ್ಮ ಮನೆಯಲ್ಲಿ ಇಲ್ಲಿ ಕಿಚನಲ್ಲಿ ದೋಸೆ ಮಾಡ್ತಾ ಇದ್ದೇನೆ.
ನೈಸ್.
ನೋಡಿ, ನಿನ್ನೆ ಹೆಕ್ಕಿದ್ದ ಹುಣಸೆ ಹಣ್ಣನ್ನು ಇವಾಗ ಇದರ ಸಿಪ್ಪೆಯನ್ನು ತೆಗೆದು ಒಣಗಿಸ್ಲಿಕ್ಕೆ ಇಡಬೇಕು. ಇವಾಗ ಮನ್ವಿತಾ ಅದರ ಹೊರಗಿನ ಸಿಪ್ಪೆಯನ್ನು ತೆಗಿತಾ ಇದ್ದಾಳೆ. ನಿಜತಾ? ವಾವ್, ನೋಡಿ ಎಷ್ಟು ಚೆನ್ನಾಗಿದೆ, ಒಳ್ಳೆದುಂಟದು.
ಒಳ್ಳೇದುಂಟಾ?
ನೋಡಿ, ಒಂದಾಯ್ತು, ಇನ್ನೂ ಇಷ್ಟುಂಟು.
ಒಂದಾಯ್ತು ತೆಗೆದು. ಅಷ್ಟೇ ಅಂತ ನಾವು ಮೊನ್ನೆ ಮೊದಲು ನಾವು ಗೋಣಿ ಗೋಣಿ ಲೆಕ್ಕದಲ್ಲಿ ತೆಗಿತಿದ್ದೆವು. ಗೋಣಿ ಗೋಣಿತ್ತು, ರಾಶಿ ರಾಶಿ.
ಹಲೋ, ನೋಡಿ ನಮ್ಮ ಮನೆಯಲ್ಲೊಂದು ಜೂಲಿ, ಇಲ್ಲೊಂದು ಜೂಲಿ, ಸೇಮ್ ಸೇಮ್. ಆದರೆ ನಮ್ಮ ಜೂಲಿಯ ಕಿವಿ ಹೀಗೆ, ಇದರ ಕಿವಿ ಹೀಗೆ.
ಬೇಗನೆ ಸಿಪ್ಪೆ ತೆಗೆಯೋದು ಇದರದ್ದು.
ಎಸ್ ರೆಡಿ. ನೋಡಿ ಎಷ್ಟಾಯ್ತು.
ಹೌದು, ಎಲ್ಲ ಹಾಳೆ ಇದರಲ್ಲಿ. ಒಂದು ಫಿಫ್ಟಿ ಪರ್ಸೆಂಟ್ ಹಾಳಾಗಿದೆ, ಫಿಫ್ಟಿ ಪರ್ಸೆಂಟ್ ಚೆನ್ನಾಗಿದೆ. ಅದನ್ನೆಲ್ಲ ನೋಡಿಕೊಂಡು ಇವಾಗ ತೆಗೆದಿಡ್ತಾ ಇದ್ದೇನೆ. ಇಲ್ಲಿ ನೋಡಿ, ಮನ್ವಿತಾ ಮತ್ತು ನಾನು ಇಬ್ಬರು ಕೂಡ ಹುಣಸೆ ಹಣ್ಣಿನ ಸಿಪ್ಪೆಯನ್ನು ತೆಗಿತಾ ಇದ್ದೇವೆ. ಇದು ತೆಗಿಲಿಕ್ಕೆ ಕೂಡ ಸ್ವಲ್ಪ ಕಷ್ಟ ಉಂಟು, ಗಟ್ಟಿದೆ, ಹಾಳಾಗಿದೆ.
ಏಪ್ರಿಲ್.
ಕೊಕ್ಕೋ
ಅಳದೆ ಉಯಿರ್ಪಳೆ ಮಮ್ಮ ಉಯಿರ್ಪಳೆ
ನೋಡಿ, ಕೊಕ್ಕೋ. ಇದು ನೋಡಿ ನಮ್ಮದು ಹಳೆಯ ಬಾವಿ. ಮೇಲ್ಗಡೆ ತುಂಬ ಹಣ್ಣಾಗಿದೆ. ಇವಾಗ ಅಮ್ಮನ ಮನೆಗೆ ನಿನ್ನೆ ಬಂದಿದ್ದೇವೆ, ಹಾಗೆ ಇನ್ನು ಹೊರಡೋದು. ಇವಾಗ ಗಂಟೆ ಮೂರುವರೆ ಆಯಿತು. ಇನ್ನು ಆರು ಗಂಟೆಗೆ ನಾವು ನಮ್ಮೂರಿಗೆ ರೀಚ್ ಆಗ್ತೇವೆ. ಅವಳು ಕೂಡ ರೆಡಿ ಆದ್ಲು, ಹಾಗೆ ಬೇಗನೆ ಹೋಗೋದು. ಜೆನಿವಿ ಚೆನ್ನಿ ಮನೆ ಆಡ್ತಾ ಇದ್ದಾಳೆ. ಆಯ್ತಾ ಆಡಿ ಜೆನಿವಿ? ಎಲ್ಲಿ ನೋಡು, ಎಲ್ಲಿ ನೋಡು,
ನನ್ನ ಇಲ್ಲ.
ಆಡಲಿಕ್ಕೆ ಯಾರಿಲ್ವಾ? ಮನ್ವಿತ ಇಲ್ವಾ? ಎಲ್ಲಿ ಹೋದ್ಲು ಮನ್ವಿತಾ?
ಮನ್ವಿತ ಹೋಗುದು.
ಒಬ್ಬಳೇ ಆಡ್ತಾ ಇದ್ದಾಳೆ. ಅವರಿಬ್ಬರು ಟಿ ವಿ ನೋಡೋದು, ಕಾರ್ಟೂನ್. ಅವಳು ಹೊರಟ್ಲಲ್ವಾ, ಹಾಗೆ ಅವರು ಬೇ ಅವರಿಗೆ ಬೇಜಾರಾಗಿದೆ. ನಾವು ರೆಡಿ ಆದೆವು. ಬರ್ತೀಯಾ ಜೀವನ? ಬರ್ತೀಯಾ ಜೀವನ? ಬರ್ತೀಯಾ?
ತೈಬಳೆ ತೈಬಳೆ
ಕೇಳುದಿಲ್ವಾ? ಇಲ್ಲಿ ನೋಡು, ಬರ್ತೀಯಾ?
ತೈಬಳೆ. Bye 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 bye.
Bye bye.
ಬಾಯ್ ಬಾಯ್. ನೋಡಿ ಫ್ರೆಂಡ್ಸ್, ಮರಗೆಣಸಿನ ವಡೆ ಮಾಡಲಿಕ್ಕೆ ನಾನಿಲ್ಲಿ ಮರಗೆಣಸನ್ನು ಕಟ್ ಮಾಡಿ ನೀರು ಹಾಕಿಟ್ಟಿದ್ದೇನೆ. ಇದನ್ನು ಇವಾಗ ಚೆನ್ನಾಗಿ ಬೇಯಿಸಬೇಕು. ಈಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತೇನೆ. ಹಾಗೆ ಇದು ಸಾಫ್ಟ್ ಆಗೋ ತನಕ ಬೇಯಬೇಕು. ಇವಾಗ ನೋಡಿ, ಗೆಣಸು ಚೆನ್ನಾಗಿ ಬೆಂದಿದೆ. ನಾನಿದರ ಇದರ ನೀರನ್ನು ಸಪ್ರೇಟ್ ಮಾಡಬೇಕು, ಹಾಗಾಗಿ ಇದನ್ನು ಇವಾಗ ತೆಗಿತಾ ಇದ್ದೇನೆ. ನೋಡಿ, ಮರಗೆಣಸು ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಳ್ಬೇಕು. ಆಲೂಗಡ್ಡೆ ಸ್ಮ್ಯಾಶ್ ಮಾಡಿದಾಗೆ ಇದನ್ನು ಕೂಡ ಸ್ಮ್ಯಾಶ್ ಮಾಡಿಕೊಳ್ಬೇಕು. ನೋಡಿ, ಇವಾಗ ಮರಗೆಣಸು ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಈಗ ನಾನು ಇದಕ್ಕೆ ಬೇಕಾದ ಉಳಿದ ಇಂಗ್ರೀಡಿಯೆಂಟ್ಸನ್ನು ಹಾಕ್ತೇನೆ. ಈ ಸ್ಮ್ಯಾಶ್ ಮಾಡಿದ ಮರಗೆಣಸಿಗೆ ಹಿಟ್ಟನ್ನು ಹಾಕ್ತೇನೆ. ಮೊದಲಿಗೆ ಅಕ್ಕಿ ಹಿಟ್ಟನ್ನು ಹಾಕೋದು, ಎಲ್ಲವನ್ನು ಅಂದಾಜಿಗೆ ಹಾಕೋದು. ಇವಾಗ ಈ ಅಕ್ಕಿ ಹಿಟ್ಟನ್ನು ಹಾಕಿದ ಮೇಲೆ ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ತೇನೆ. ಮತ್ತು ಬೇಕಾದರೆ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಬೋದು. ನೋಡಿ, ಹಿಟ್ಟನ್ನು ಇವಾಗ ಮಿಕ್ಸ್ ಮಾಡಿ ಆಯಿತು, ಈ ಥರ ಬಂದಿದೆ. ಈಗ ನಾನು ಇದಕ್ಕೆ ಬೇಕಾದ ಕಾಯಿಮೆಣಸು, ನೀರುಳ್ಳಿ ಅದನ್ನೆಲ್ಲ ಇವಾಗ ಮಿಕ್ಸ್ ಮಾಡ್ತೇನೆ. ಸಣ್ಣಗೆ ಕಟ್ ಮಾಡಿ ತಗೊಂಡಂತಹ ನೀರುಳ್ಳಿಯನ್ನು ಹಾಕ್ತೇನೆ. ನಾನಿಲ್ಲಿ ಮಧ್ಯಮ ಗಾತ್ರದ್ದು ಎರಡು ನೀರುಳ್ಳಿ ತಗೊಂಡಿದ್ದೇನೆ. ಹಾಗೆಯೇ ಎರಡು ಕಾಯಿಮೆಣಸನ್ನು ಸಣ್ಣಗೆ ಕಟ್ ಮಾಡಿ ತಗೊಂಡಿದ್ದೇನೆ. ಒಂದು ತುಂಡು ಶುಂಠಿ, ಸ್ವಲ್ಪ ಹಸಿ ಕಾಯಿಯನ್ನು ಈ ಥರ ಸಪೂರವಾಗಿ ಕಟ್ ಮಾಡಿ ತಗೊಂಡಿದ್ದೇನೆ. ಹಾಗೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜೀರಿಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವ, ಸ್ವಲ್ಪ ಅರಸಿನ. ಅರಸಿನ ಬೇಯಿಸುವಾಗ ಹಾಕಿದರೂ ಆಗ್ತದೆ, ನನಗೆ ಬೇಯಿಸುವಾಗ ಹಾಕಲಿಕ್ಕೆ ನೆನಪಿರಲಿಲ್ಲ, ಹಾಗಾಗಿ ಇವಾಗ ಹಾಕ್ತೇನೆ. ಮೆಣಸು ಇಷ್ಟ ಇಲ್ಲದವರು ಸ್ವಲ್ಪ ಮೆಣಸಿನ ಹುಡಿ ಹಾಕಿ ಕೂಡ ಮಾಡ್ಬೋದು. ನಾನಿಲ್ಲಿ ಕಾಯಿ ಮೆಣಸನ್ನು ತಗೊಂಡಿದ್ದೇನೆ. ಎಲ್ಲವನ್ನು ಹಾಕಿ ಆಯಿತು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ. ನೋಡಿ, ಇವಾಗ ಇದು ಮಿಕ್ಸ್ ಮಾಡಿ ಆಯಿತು. ಉಪ್ಪು ಬೇಕಿದ್ದರೆ ಉಪ್ಪನ್ನು ಸೇರಿಸ್ಕೊಳ್ಬೋದು. ನಾನು ಬೇಯಿಸುವಾಗ ಉಪ್ಪು ಹಾಕಿದ್ದೆ, ಅದೇ ಸಾಕಾಗಿದೆ. ಒಂದು ವೇಳೆ ಬೇಯಿಸುವಾಗ ಉಪ್ಪು ಹಾಕಿದ ಉಪ್ಪು ಸಾಕಾಗದಿದ್ದರೆ ಮಿಕ್ಸ್ ಮಾಡುವಾಗ ಸ್ವಲ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರಾಯ್ತು.
ನೋಡಿ, ಇವಾಗ ನಾನು ವಡೆಯನ್ನೆಲ್ಲ ಮಾಡಿಟ್ಟಿದ್ದೇನೆ. ಇನ್ನು ನಾನು ಫ್ರೈ ಮಾಡ್ತೇನೆ. ವಡೆಯನ್ನು ಹಾಕ್ತೇನೆ. ನಾಲ್ಕು ಹಾಕಿದ್ದೇನೆ. ಇವಾಗ ಅಡಿಭಾಗ ಸ್ವಲ್ಪ ಫ್ರೈ ಆಗಲಿ, ಆಮೇಲೆ ಇದನ್ನು ಟರ್ನ್ ಮಾಡಿ ಹಾಕ್ತೇನೆ. ನೋಡಿ, ಇವಾಗ ಇದು ಫ್ರೈ ಆಯಿತು. ಇದನ್ನು ತೆಗಿತೇನೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ನೋಡಿ, ಮರಗೆಣಸಿದ್ದು ವಡೆ ರೆಡಿ ಆಯಿತು. ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿದೆ.